ಸಿನಿಮಾ?
ಸರ್, ಮೂವಿ ತುಂಬಾ ಚೆನ್ನಾಗಿದೆ. ಮ್ಯಾಕ್ಸ್ is maximum ಅನ್ನೋಂಗೆ ಎರಡೂವರೆ ವರ್ಷ ಆದ್ಮೇಲೆ ನಮ್ಮ ಬಾಸ್ ಮೂವಿ ನೋಡ್ತಾ ಇದೀವಿ. ತುಂಬಾ ಖುಷಿ ಆಯ್ತು ಸರ್ ನೋಡಿ. ಸೊ ನಮ್ಮ Sudeep ಸರ್ನ ಒಂದೊಂದು ವ್ಯೂ ಅಲ್ಲೇ ನಾವು ನೋಡಿ ತುಂಬಾ ಖುಷಿ ಪಟ್ವಿ. ಆಸ್ ಎ ಫ್ಯಾನ್ ನಾನು ನೋಡ್ಬೇಕು ಅಂದ್ರೆ ಇನ್ನ ಒಂದು ಪ್ರಿಯಾ ಮೇಡಮ್ ಜೊತೆ ಕೂತ್ಕೊಂಡು ನಾನು ಮೂವಿ ನೋಡಿದೆ. ಪ್ರಿಯಾ ಮೇಡಮ್ ಆಸ್ ಎ ಫ್ಯಾನ್ ಕೂತ್ಕೊಂಡು ಮೇಡಮ್ ಅಷ್ಟೇ ಫುಲ್ಲು ಕಿರ್ಚ್ತಾ ಇದ್ರು, ಮೀನ್ಸ್ Sudeep ಸರ್ ಬಂದ ನೋಡಿ. ಸೊ ಮೂವಿ ಮಾತ್ರ ಆಸಮ್ ಆಗಿದೆ ಸರ್. ಮ್ಯಾಕ್ಸ್ is maximum ನಮಗೆ ನ್ಯೂ ಇಯರ್ ದೊಡ್ಡ ಗಿಫ್ಟ್ ಅಂತ ಹೇಳ್ಬೋದು sir. Two thousand twenty five start ಆಗೋಕ್ಕಿಂತ ಮುಂಚೆನೆ Sudeep ಸರ್ ನಮಗೆ ಒಂದು ದೊಡ್ಡ ಗಿಫ್ಟ್ ಕೊಟ್ಬಿಟ್ರು ಸರ್.
ಎಕ್ಸ್ಪೆಕ್ಟ್ ಮಾಡಿದ್ರ ಮ್ಯಾಕ್ಸ್ ಈ ರೀತಿನೇ ಇರುತ್ತೆ ಅಂತ?
ಸರ್, ಮೂವಿ ಚೆನ್ನಾಗಿರುತ್ತೆ ಅಂತ ಗೊತ್ತಿತ್ತು, ಬಟ್ ಆದ್ರೆ ಈ ಎಕ್ಸ್ಪೆಕ್ಟೇಷನ್ ನಿಜವಾಗ್ಲೂ ಇರ್ಲಿಲ್ಲ ಸರ್ ನಮಗೆ. ಈ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಆಮೇಲೆ Sudeep ಸರ್ನ ನಾವು ಈ ತರ ನೋಡ್ತೀವಿ ಅಂತ ನಾವು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ಆ, ತುಂಬಾನೇ ಖುಷಿ ಆಯ್ತು ಸರ್ Sudeep ಸರ್ನ ನೋಡಿ.
ಎಷ್ಟು ಖುಷಿ ಆಯ್ತು ನಿಮ್ಗೆ? ಈ ತರ ಸ್ವ್ಯಾಗ್ಗಳು, ಸ್ಟೈಲ್ಗಳು ಡಿಫ್ರೆಂಟ್ ಆಗಿದೆ.
ಸರ್, ಸೂಪರ್ ಆಗಿದೆ. ನಾವು ಎರಡೂವರೆ ವರ್ಷ ಕಾದಿರೋದಕ್ಕೂ ಒಂದ್ ದೊಡ್ಡ ಸಂಭ್ರಮ ಸರ್ ನಮ್ಗೆ, ಹೇಳ್ಕೊಳಕ್ ಆಗ್ತಾ ಇಲ್ಲ. ಸೂಪರ್ ಆಗಿದೆ ಸರ್.
ಫ್ಯಾನ್ ಬಾಯ್ ಮೂಮೆಂಟ್ ಯಾವಾಗ ಸಿಕ್ತು ನಿಮ್ಗೆ ಇಡೀ ಸಿನಿಮಾದಲ್ಲಿ? ಆಸ್ ಎ ಫ್ಯಾನ್ ಖುಷಿ ಕೊಟ್ಟಿದ್ದಂತ?
ಸರ್, ಅವ್ರ ಎಂಟ್ರಿ ಸೀನ್ ಇಂದ ಹಿಡಿದು ಅವ್ರ ಒಂದೊಂದು ಡೈಲಾಗ್ ಬೂಮ್ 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 ಅಂತಾರೆ sir. That is a super dialogue. ಒಂಥರ ಗೂಸ್ ಬಂಪ್ ಸರ್. ಒಂದೊಂದು ಮೂವಿ ನಾವು ಚೇರ್ ಹಿಂದೆಗಡೆನೆ ಕೂತಿಲ್ಲ, ಮುಂದೆನೆ ಕೂತಿದ್ವಿ, ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು ಅನ್ನೋದಕ್ಕೆ ಸರ್. ಆ ತರ ಫೀಲಿಂಗ್ ಆಯ್ತು ಸರ್. ಮೂವಿ ಮಾತ್ರ ಆಸಮ್ ಆಗಿ ಬಂದಿದೆ sir.
Thank you.
Thank you so much. Max is maximum. ನೀವೆಲ್ಲರೂ ಮೂವಿ ನೋಡಿ ಸರ್. ನಾವು ಫ್ಯಾನ್ಸ್ ಆಗಿ ನಾವು ಚೆನ್ನಾಗಿದೆ ಅಂತೀವಿ, ನೀವು ನೋಡ್ಬಿಟ್ಟು ನಮ್ಗೆ ಹೇಳ್ಬೇಕು ಹೇಗಿತ್ತು ಮೂವಿ ಅಂತ. Thank you sir.